ಹಲೋ, ನಮಸ್ತೆ ಎಲ್ಲರಿಗೂ. Welcome to my YouTube channel RVK Studios. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಏನಪ್ಪ ಇವತ್ತು ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಏನೆಲ್ಲ ನಡೆದಿದೆ? ಬಿಗ್ ಬಾಸ್ ಮನೇಲಿ ನಿನ್ನೆ ದೊಂಬರಾಟ ನಡೆದಿದೆ ಕಣ್ರಿ. ಅದೇ ಪ್ರತಿಯೊಬ್ಬರಿಗೂ ಕೂಡ ಮೆಣಸಿನ್ಕಾಯಿ ತಿನ್ಸ್ತಕ್ಕಂತ ಒಂದು ಟಾಸ್ಕ್ ನಡೆದಿದೆ ಅಂತ ನಾನು ಆಲ್ರೆಡಿ ನಿನ್ನೆ ಒಂದು ಪ್ರೊಮೋ ನೋಡ್ಬಿಟ್ಟು ರಿವ್ಯೂ ಕೊಟ್ಟಿದ್ದೆ. ಬಟ್ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಏನೆಲ್ಲ ಆಗಿದೆ ಅಂತಂದ್ರೆ, ಪ್ರತಿಯೊಬ್ರು ಕೂಡ ಬಂದು ಅವರ ಇಷ್ಟದ ವಿಷಕಾರಿ ಯಾರಾಗಿರ್ತಾರೆ, ಇಡೀ ಬಿಗ್ ಬಾಸ್ ಮನೇಲಿ ಯಾರು ವಿಷಕಾರಿ ಅಂತ ಇರ್ತಾರೆ, ಅವ್ರಿಗೆ ಮೆಣಸಿನ್ಕಾಯಿನ ಕೊಟ್ಬಿಟ್ಟು ತಿನ್ನೋದಿಕ್ಕೆ ಅವರು ಸರಿಯಾದ ರೀಸನ್ಸ್ಗಳನ್ನ ಕೊಟ್ಟು ಅವ್ರನ್ನ ವಿಷಕಾರಿ ಅಂತ ಪ್ರೂವ್ ಮಾಡಬೇಕಾಗಿರುತ್ತೆ. ಸೊ ಈ ಒಂದು ಪ್ರೊಸೆಸ್ ಅಲ್ಲಿ ಜಾಸ್ತಿ ಮೆಣಸಿನ್ಕಾಯಿ ತಿಂದಿದ್ಯಾರು, ಮೆಣಸಿನ್ಕಾಯಿ ತಿನ್ನದೆ ಉಳ್ಕೊಂಡಿದ್ಯಾರು, ಕಡಿಮೆ ಮೆಣಸಿನ್ಕಾಯಿ ತಿಂದಿದ್ಯಾರು, ನಿಜವಾಗ್ಲೂ ಮೆಣಸಿನ್ಕಾಯಿ ತಿಂದು ಸೈಲೆಂಟ್ ಆಗಿ ಇದ್ದಿದ್ಯಾರು, ಮೆಣಸಿನ್ಕಾಯಿ ಉರಿಯಿಂದ ಜಾಸ್ತಿ ಎಗರಾಡಿದ್ಯಾರು? ಸೊ ಆ ಒಂದಷ್ಟು ಮಾತುಕತೆ ಜೊತೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ ಹಾಗಾದ್ರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ವಿಚಾರ ಏನಪ್ಪ ಅಂತಂದ್ರೆ, ನಿನ್ನೆ ಒಂದು ಬಿಗ್ ಬಾಸ್ ಮನೇಲಿ ಒಳ್ಳೆ ಸಖತ್ತಾಗಿರ್ತಕ್ಕಂಥ ಇಂಟ್ರೆಸ್ಟಿಂಗ್ ಮಾತುಕತೆ ನಡೆಸ್ತಕ್ಕಂಥ ಒಂದೊಳ್ಳೆ ಇನ್ಸಿಡೆಂಟ್ಗಳು ನಡೆದಿದೆ. ಅದರಲ್ಲಿ ಜಾಸ್ತಿ ಮೆಣಸಿನ್ಕಾಯಿ ತಿಂದಿದ್ದು ಯಾರ್ಯಾರಪ್ಪ ಅಂತಂದ್ರೆ ಅಶ್ವಿನಿ ಗೌಡ ಅವರು, ಕಾಕ್ರೋಚ್ ಸುಧಿ ಅವರು ಹೈಯೆಸ್ಟ್ ಅಂತ ಹೇಳ್ಬೋದು. ಅದಾದ್ಮೇಲೆ ನೆಕ್ಸ್ಟ್ ಧ್ರುವಂತ್ ಅವರು. ಈ ಮೂರು ಜನ ಹೈಯೆಸ್ಟ್ ತಿಂತಾರೆ. ಅದಾದ್ಮೇಲೆ ನಮ್ಮ ಗಿಲ್ಲಿ ನಟ. ಅಫ್ಕೋರ್ಸ್ ಗಿಲ್ಲಿ ನಟನ ಕರೆದು ಚೂಸ್ ಮಾಡಿ ಯಾರ್ಯಾರು ಮೆಣಸಿನ್ಕಾಯಿ ಕೊಟ್ಟಿರ್ತಾರೆ ಅಂತ ನಿಮ್ಗೆ ಗೊತ್ತು. ಅದು ನಮ್ಮ ರೆಗ್ಯುಲರ್ ಎನಿಮಿಗಳೇ ಆಗಿರ್ತಾರೆ ಧ್ರುವಂತ್ ಮತ್ತೆ ಇದೇ ಒಂದು ಪ್ಯಾಟರ್ನ್ ಯಾರಿದ್ದಾರೆ. ಸೊ ಆ ಬ್ಯಾಚ್ ಅವ್ರ ಬಗ್ಗೆ ಸಪ್ರೇಟ್ ಆಗಿ ಡಿಸ್ಕಸ್ ಎವ್ರಿ ವಿಡಿಯೋದಲ್ಲಿ ಬೇಕಾಗಿಲ್ಲ ಅನ್ಸುತ್ತೆ. ಸೊ ನಮ್ಮ ಧ್ರುವಂತ್ ಅವರು ಕರೆದು ಮಾತಾಡಿದಂಥ ಪಾಯಿಂಟ್ಗಳು ತುಂಬಾನೇ ಹೈಲೈಟ್ ಆಯ್ತು. ಅದು ಪ್ರೊಮೋದಲ್ಲಿ ಕೂಡ. ಏನಪ್ಪಾ ಅಂತಂದ್ರೆ, ನೀವು ಬನಿಯನ್ ಹಾಕೊಂಡು ಡ್ರಾಮಾ ಮಾಡ್ತಾ ಇದ್ದೀರಾ, ನಿಮ್ಮ ಹತ್ರ 100 ಕುರಿಗಳಿದೆ, ಚಂದ್ರಣ್ಣ ಅವ್ರು ನನ್ಗೆ ಹೇಳಿದ್ದಾರೆ, ಆದ್ರೂ ಕೂಡ ನೀವು ಇಲ್ಲಿ ಬಡವನ್ ತರ ಇಲ್ಲಿ ಎಲ್ರನ್ನೂ ಕೂಡ ಮಣ್ಣೆರ್ಚ್ಕೊಂಡು ಎಲ್ರಿಗೂ ಕೂಡ ಡೈವರ್ಟ್ ಮಾಡ್ಕೊಂಡು ಸಿಂಪತಿಗೆ ಇಟ್ಟಿಸ್ಕೊಳ್ಳೋದಕ್ಕೆ ಓಡಾಡ್ತಾ ಇದ್ದೀರಾ ಅಂತ. ಸೊ ಅದಕ್ಕೆ ಗಿಲ್ಲಿ ಒಂದೊಳ್ಳೆ ರಿಪ್ಲೈ ಕೊಟ್ಟ, ಸಕ್ಕತ್ತಾಗಿ ಇಷ್ಟ ಆಯ್ತು ನನಗೆ. ಏನಪ್ಪಾ ರಿಪ್ಲೈ ಅಂತಂದ್ರೆ, ನಾನು ಯಾರಿಗೂ ಕೂಡ ಮಣ್ಣೆರ್ಸ್ಕೊಂಡು ಓಡಾಡ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ನಾನು 100 ಕುರಿ ಇರೋ ಫಾರ್ಮ್ ಮಾಡಬೇಕು ಅಂತ ಇನ್ನು ಪ್ಲಾನ್ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೂ ಮಾಡಿಲ್ಲ. ಸ್ವಲ್ಪ ಪ್ಲಾನ್ಗೂ ರಿಯಾಲಿಟಿಗೂ ಸ್ವಲ್ಪ ಡಿಫರೆನ್ಸ್ ಇದೆ, ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತಂದೇಳಿ ಸರಿಯಾಗಿ ಟಾಂಗ್ ಕೊಟ್ಟರು. ಅದಾದ್ಮೇಲೆ ಅವ್ರಿಗೆ ಮಾತಾಡೋದಕ್ಕೆ ಮಾತೇ ಬರ್ಲಿಲ್ಲ. ಸೊ ಇವರಿಬ್ಬರ ಒಂದು ಜಟಾಪಟಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಇದಾದ್ಮೇಲೆ ನೆಕ್ಸ್ಟ್ ಅಶ್ವಿನಿ ಗೌಡ ಅವರು ಪ್ರತಿಯೊಬ್ರು ಕೊಟ್ಟಂತ ಮೆಣಸಿನ್ಕಾಯಿಗಳನ್ನ ಸುಮ್ಮನೆ ತಿಂತಾ ಇದ್ರು, ಬಟ್ ಒಂದು ಕೂಡ ಮಾತಾಡ್ಲಿಲ್ಲ. ನಾನು ಅನ್ಕೊಂಡೆ ಬಹುಶಃ ಅವರ ಸೈಲೆನ್ಸ್ ಅಲ್ಲೇ ಅವರ ಒಂದು ಕೋಪ ಎದ್ದು ಕಾಣಿಸ್ತಾ ಇತ್ತು. ಸೊ ಇವರು ಡೆಫಿನೆಟ್ಲಿ ಲಾಸ್ಟ್ ಅಲ್ಲಿ ಟ್ರಿಗರ್ ಆಗ್ತಾರಂತ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಟ್ರಿಗರ್ ಆದ್ರು. ಯಾವ ಪಾಯಿಂಟ್ ಅಲ್ಲಿ ಟ್ರಿಗರ್ ಆದ್ರು ಅಂತಂದ್ರೆ, ಲಾಸ್ಟ್ ಅಲ್ಲಿ ಅವರು ಚೂಸ್ ಮಾಡ್ಕೊಂಡು ಕರೆದಂತ ಇಬ್ರು ವ್ಯಕ್ತಿಗಳಲ್ಲಿ ಮೊದಲನೇವರು ಕಾಕ್ರೋಚ್, ಎರಡನೇವರು ಜಾನ್ವಿ. ಸೊ ಮೊದಲನೇವರು ಕಾಕ್ರೋಚ್ ಅಂತ ಹೆಂಗ್ ಕರೀತಾರೆ, ಕಾಕ್ರೋಚ್ ಅವ್ರನ್ನ ಕರೆದು ಅವ್ರ ಮೇಲೆ ಅವ್ರು ಕೊಟ್ಟಂತ ಅಲಿಗೇಷನ್ಸ್ ಏನಿತ್ತು ಅದನ್ನ ಕ್ಲಿಯರ್ ಮಾಡ್ಕೊಂಡು ಮಾತಾಡಿಸ್ತಾರೆ. ಓಕೆ, ನೆಕ್ಸ್ಟ್ ಅವರು ಮಾಡಿದಂತ ಹಳೆ ತಪ್ಪುಗಳೇನಿತ್ತು ರಕ್ಷಿತಾ ವಿಚಾರದಲ್ಲಿ, ಅದೇ ಪಾಯಿಂಟ್ಗಳನ್ನ ಪ್ರತಿಯೊಬ್ರು ಕೂಡ ಪಾಯಿಂಟ್ ಔಟ್ ಮಾಡಿ ತೋರಿಸಿರ್ತಾರೆ. ಸೊ ಅದನ್ನು ಕೂಡ I mean accept ಮಾಡ್ಕೋತಾರೆ. ಬಟ್ ನಿನ್ನೆ ಒಂದು ರಿವೀಲ್ ಮಾಡಿದ್ದಾರೆ ಸತ್ಯ. ಏನಪ್ಪಾ ಅಂತಂದ್ರೆ, ಜಾನ್ವಿ ನಾನು ಇಂಟೆನ್ಷನಲಿ ದೂರ ಆಗಿದ್ದು, ಡ್ರೆಸ್ಸಿಂಗ್ ರೂಮಲ್ಲಿ ನಾವು ಮಾತಾಡ್ಕೊಂಡಿದ್ವಿ, ಪ್ಲಾನ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಇಂಟೆನ್ಷನಲಿ ನಾವು ದೂರ ಆಗಿದ್ವಿ, ಇಂಟೆನ್ಷನಲಿ ಜಗಳ ಆಡ್ಕೊಂಡಿದ್ದು ಅಂತ ಬಾಯ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸುದೀಪ್ ಸರ್ ಈ ವಾರ ಫಸ್ಟ್ ವಾರ್ನಿಂಗ್ ಆಗ್ಲಿ, ಫಸ್ಟ್ ಚಾರ್ಜ್ ತಗೊಳ್ಳೋದು ಇವರಿಬ್ಬರಿಗೆ ಅನ್ಸುತ್ತೆ. Because ಯಾಕೆ ಅಂದ್ರೆ ಬಿಗ್ ಬಾಸ್ ಮನೇಲಿ ಒಂದು ರೂಲ್ಸ್ ಇದೆ, ವಿತೌಟ್ ಮೈಕ್ ಯಾರು ಕೂಡ ಮಾತಾಡೋ ಆಗಿಲ್ಲ. Because 24x7 audience ನೋಡ್ತಾ ಇದ್ದಾರೆ. ಒಬ್ಬ ಆಡಿಯನ್ಸ್ಗೂ ಕೂಡ ಗೊತ್ತಾಗ್ಲಿಲ್ಲ, ಅಲ್ಲೇ ಅರ್ಥ ಆಯ್ತು ಇವರು ಮೈಕ್ನ ತೆಗೆದಿಟ್ಟು ಮಾತಾಡಿರ್ತಾರೆ ಅಂತ. ಸೊ ಅದನ್ನ ಪ್ರೂವ್ ಮಾಡಿದ್ದಾರೆ. ಡ್ರೆಸ್ಸಿಂಗ್ ರೂಮಲ್ಲಿ ನಾವಿಬ್ರು ಕೂಡ ಪ್ಲಾನ್ ಮಾಡ್ಕೊಂಡಿದ್ವಿ ಅಂತ ಹೇಳಿದ್ರು. ಸೊ ಅದಾದ್ಮೇಲೆ ಅವರಿಬ್ರು ಕೂಡ ಪ್ಲಾನ್ ಮಾಡ್ಕೊಂಡಿದ್ದು, ನೆಕ್ಸ್ಟ್ ಗೆಜ್ಜೆ ಆಟ ಏನಿತ್ತು ಅದನ್ನು ಕೂಡ ಪ್ಲಾನ್ ಮಾಡ್ಕೊಂಡಿದ್ರು ಅಂತ ಹೇಳಿದ್ರು. ಸೊ ಆ ರೀತಿ ಬಂದಾಗ ಮೊದಲು ಅದನ್ನು ಶುರು ಮಾಡಿದ್ದು ಜಾನ್ವಿ. ಬಟ್ ಅದಾದ ನಂತರ ಆ ಜಗಳದಿಂದ ನನಗೆ ಕೆಟ್ಟ ಹೆಸರು ಬರ್ತಾ ಇದೆ ಹಾಗೆ ಹೀಗೆ ಅಂತೇಳಿ ಇವ್ರಿಗೆ ಸೀಕ್ರೆಟ್ ಅನ್ನ ರಿವೀಲ್ ಮಾಡಿದ್ದಾರೆ. ಸೊ ದೊಡವ ಚಿಕ್ಕವ ಸೇರ್ಕೊಂಡು ಎಲ್ರಿಗೂ ಕೂಡ ಚೆನ್ನಾಗಿ ದೋಸೆ, ಚಟ್ನಿ, ಎಕ್ಸ್ಟ್ರಾ ಸಾಂಬಾರ್ ಹಾಕ್ಬಿಟ್ಟು ಸರಿಯಾಗಿ ನಂಬಿಸ್ಬಿಟ್ರು. ನಮ್ ಗಿಲ್ಲಿ ಯಾವಾಗ್ಲೂ ಹೇಳ್ತಾ ಇದ್ದ, ಇವ್ರಿಬ್ರು ಕೂಡ ನಡ್ಕೊಳ್ಳೋದು ನೋಡಿದ್ರೆ ಇವ್ರು ನಿಜವಾಗ್ಲೂ ಜಗಳ ಆಡಿಲ್ಲ, ಡ್ರಾಮಾ ಮಾಡ್ತಾ ಇದಾರೆ ಅಂತ. ಸೊ ಅದು ಸತ್ಯ ಆಗೋಯ್ತು. ಇದಾದ್ಮೇಲೆ ನೆಕ್ಸ್ಟ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ರಿಷಾ ಅವ್ರಿಗೆ ಜಾನ್ವಿ ಅವರು ಒಂದು ರೀಸನ್ ಕೊಡ್ತಾರೆ. ಏನಪ್ಪಾ ಅಂತಂದ್ರೆ, ನೀವು ಅಲ್ಕಿತ್ತಿರ್ತಕ್ಕಂಥ ಹಾವು ಪ್ರತಿಯೊಂದು ಕಡೆ ಹೋಗಿ ಬುಸ್ ಬುಸ್ ಅಂತೀರಾ, ನಿಮ್ಗೆ ಗೊತ್ತಿಲ್ಲ ನಿಮ್ಮಲ್ಲಿ ವಿಷಾನೇ ಇಲ್ಲ, ಆದ್ರೂ ಕೂಡ ಸುಮ್ಮನೆ ಬುಸ್ ಬುಸ್ ಅನ್ನಕ್ ಹೋಗಿ ನೀವು ನೆಗೆಟಿವ್ ಆಗಿ ಕಾಣಿಸ್ಕೋತಾ ಇದ್ದೀರಾ, ದಯವಿಟ್ಟು ಅದನ್ನ ನಿಲ್ಲಿಸ್ಬೇಕು. ಇನ್ನು ಮುಂದೆ ಎಲ್ಲಿ ಕುಕ್ಕಬೇಕೋ ಎಲ್ಲಿ ಬುಸ್ಕೊಡ್ಬೇಕೋ ಅಲ್ಲಿ ಮಾತ್ರ ಬುಸ್ಕೊಡ್ಬೇಕು ಅಂತ ವಾರ್ನ್ ಮಾಡಿದ್ದಾರೆ. ಅದಕ್ಕೆ ರಿಷಾ ಅವರು ಅಬ್ಬಾ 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 ಏನ್ ಎನರ್ಜಿ, ಹಾವಿನ ದ್ವೇಷ 12 ವರ್ಷ ಅನ್ನೋ ರೇಂಜಿಗೆ. ಈ ಅಮ್ಮಂಗೆ ನಿನ್ನೆ ಗಿಲ್ಲಿ ನಟ ಆಗ್ಲಿ, ಆಮೇಲೆ ಒಂದಷ್ಟು ಜನ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಸೇವ್ ಮಾಡ್ಕೊಳ್ಳಿಲ್ಲ ಅಂದಿದ್ರೆ ಇವತ್ತಿನ ದಿನ ಬಿಗ್ ಬಾಸ್ ಮನೇಲಿ ಯಮ್ಮ ಇರೋದಕ್ಕೆ ಲಾಯಕ್ಕೆ ಇಲ್ಲ. ಅಂಥದ್ರಲ್ಲಿ ಈ ಅಮ್ಮ ಜೈಲಲ್ಲಿ ಕೂತ್ಕೊಂಡೆ ಹೇಳ್ತಾ ಇದ್ದಾಳೆ, ಇನ್ನು ಮುಂದೆ ನಾನೇನಂತ ತೋರಿಸ್ತೀನಿ, ಸರಿಯಾದ ಟೈಮಲ್ಲೇ ಮಾತಾಡ್ತೀನಿ, ಸರಿಯಾದ ಟೈಮಲ್ಲೇ ಚಾರ್ಜ್ ತಗೋತೀನಿ, ಎಲ್ಲಿ ಬುಸ್ ಕೊಟ್ಟಬೇಕು ಅಲ್ಲೇ ಬುಸ್ ಕೊಡ್ತೀನಿ, ನೀವು ನನಗೆ ಅಲ್ಕಿತ್ತಿರೋ ಹಾವು ಅಂದ್ರಲ್ಲ, ಈ ಹಾವು ಕರೆಕ್ಟಾಗಿರೋ ಜಾಗದಲ್ಲೇ ಇನ್ ಮುಂದೆ ವಿಷ ಕಕ್ಕುತ್ತೆ ಅಂತಂದೇಳಿ ಚಾಲೆಂಜ್ ಮಾಡಿದ್ದಾರೆ. ನೋಡ್ಬೇಕು ಇದ್ರಲ್ಲಿ ಯಾರು ಗೆಲ್ತಾರೆ ಅಂತ. ಸೊ ಅದಕ್ಕೆ ನಮ್ಮ ಗಿಲ್ಲಿ ಕೂಡ ಒಂದಷ್ಟು ಸೊಪ್ಪನ್ನು ಹಾಕಿದ್ದುಂಟು. ಇದಾದ್ಮೇಲೆ ನೆಕ್ಸ್ಟ್ ಕಾಕ್ರೋಚ್ ಅವ್ರು ತುಂಬಾ ತಿಂದ್ರು. ಅವರು ಕಾಕ್ರೋಚ್ ಅವರು ಮೆಣಸಿನ್ಕಾಯಿ ತಿನ್ನುವಂತ ಬರದಲ್ಲಿ ಸಿಕ್ಕಾಪಟ್ಟೆ ರಿಪೀಟೆಡ್ ಆಗಿ ಮೆಣಸಿನ್ಕಾಯಿ ತಿಂತ ತಿಂತ ಖಾರ ಆಯ್ತು ಅಂತಂದೇಳಿ ಮೆಣಸಿನ್ಕಾಯಲ್ಲಿ ಇರ್ತಕ್ಕಂಥ ಬೀಜಗಳನ್ನ ಕೆಳಗಡೆ ಚೆಲ್ಬಿಡ್ತಾರೆ. ಅದು ಬಿಗ್ ಬಾಸ್ ಕಣ್ಣಿಗೆ ಬೀಳುತ್ತೆ. ಸೊ ಇಮಿಡಿಯೇಟ್ಲಿ ನಾನು ಅದನ್ನ ನೋಟಿಸ್ ಮಾಡಿದೆ, ಅದನ್ನ ಹೈಲೈಟ್ ಮಾಡೋಣ ಅನ್ಕೊಂತಾ ಇದ್ದೆ. ಅಷ್ಟರಲ್ಲಿ ಬಿಗ್ ಬಾಸ್ ಕಡೆಯಿಂದ ವಾರ್ನಿಂಗ್ ಬರುತ್ತೆ, ನಾವು ನೋಡಿದೀವಿ ನೀವು ಬೀಜಗಳನ್ನ ಕೆಳಗಡೆ ಬೀಳಿಸಿದ್ದು, ಸೊ ಅದಕ್ಕೆ ಪನಿಷ್ಮೆಂಟ್ ಆಗಿ ನೀವು ಇನ್ನೊಂದು ಮೆಣಸಿನ್ಕಾಯಿ ತಿನ್ಬೇಕು ಅಂತ. ಸಿಕ್ಕಾಪಟ್ಟೆ ಖುಷಿಯಾಗಿತ್ತು ಸ್ನೇಹಿತರೆ ಆ ಒಂದು ಸೀನು. ಅದಾದ್ಮೇಲೆ ನೆಕ್ಸ್ಟ್ ವಿಚಾರಕ್ಕೆ ಬಂದ್ರೆ ಇದೆಲ್ಲ ಮುಗ್ದೋಯ್ತು.
ಇದೆಲ್ಲ ಫಿನಿಶ್ ಆಯ್ತು. ಧ್ರುವಂತ್ ಅವ್ರಿಗೆ ರಕ್ಷಿತಾ ಮೇಲೆ ಇರ್ತಕ್ಕಂಥ ಸಿಟ್ಟು ಅದೆಲ್ಲ ಕಕ್ಕಿದ್ರು, ಎಲ್ಲ ಆಗೋಯ್ತು. ಬಟ್ ಈ ಒಂದು ಪಾಯಿಂಟ್ ಅಲ್ಲಿ ನೆಕ್ಸ್ಟ್ ಒಂದು ಜಗಳ ನಡೆಯುತ್ತೆ ಬಿಗ್ ಬಾಸ್ ಮನೇಲಿ. ಏನಪ್ಪಾ ಅಂತಂದ್ರೆ, ರಾಶಿಕಂಗೆ ಒಂದು ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ರು ಧ್ರುವಂತ್ ಅಂತಂದೇಳಿ. ಅದನ್ನ ಸೂರಜ್ ಅವ್ರನ್ನ ಕರ್ಕೊಂಡು ಬಂದು ಕೇಳ್ತಾರೆ. ಯಾವಾಗ ಅಂತಂದ್ರೆ, ಮೊದಲನೇದಾಗಿ ಸೂರಜ್ ಬರೋಕ್ಕಿಂತ ಮುಂಚೆ ಬಿಗ್ ಬಾಸ್ ಶುರುವಾದಂತ ಸಂದರ್ಭದಲ್ಲಿ ರಾಶಿಕಾ ಮೊದಲು ಅಭಿಯಿಂದ ಬಿದ್ದಿದ್ಲು, ನೆಕ್ಸ್ಟ್ ನನ್ನಿಂದ ಬಿದ್ದಿದ್ಲು, ನೆಕ್ಸ್ಟ್ ಸೂರಜ್ ಇಂದ ಬಿದ್ದಿದ್ದಾಳೆ. ಸೊ ಈ ಒಂದು ಮಾತುಕತೆಗೆ ಸಂಬಂಧಪಟ್ಟ ಸರಿಯಾಗಿ ಜಗಳ ನಡೀತು. ಈ ಒಂದು ಜಗಳದಲ್ಲಿ ಎಲ್ಲರೂ ಕೂಡ ಬಿಗ್ ಬಾಸ್ ಮನೇಲಿರ್ತಕ್ಕಂಥ ಪ್ರತಿಯೊಬ್ರು ಕೂಡ ಬಂದು ರಾಶಿಕಂಗೆ ಸಪೋರ್ಟ್ ಮಾಡ್ತಾರೆ. ಬಟ್ ಧ್ರುವಂತ್ ಅವ್ರನ್ನ ಕೆಟ್ಟದಾಗಿ ನೋಡ್ತಾರೆ, ಕಚಡ ಕಂತ್ರಿ ತರ ನೋಡ್ತಾರೆ. ಸೊ ನಿನ್ನೆ ಒಂದು ಎಪಿಸೋಡ್ ಇಂದ ಇಡೀ ಕರ್ನಾಟಕದ ಜನತೆ ಏನಿದ್ದಾರೆ ಅವರ ಕಣ್ಣಿಗೆ ಧ್ರುವಂತ್ ಅವರು ವಿಲನ್ ಅಂತಾನೂ ಹೇಳಕ್ಕಾಗಲ್ಲ, ಒಂಥರ ದುಶ್ಯಾಸನ, ಏನೋ ಒಂದು ಕೆಟ್ಟದಾಗಿರೋ ಒಂದು ಹೆಸರು, ಅದು ಬಾಯಿಗೆ ಬರ್ತಾ ಇಲ್ಲ, ಒಂಥರ ಕಚಡ ತರ ನೋಡ್ತಾ ಇರ್ತಾರೆ. ಸೊ ಅವ್ರ ಹೆಸರನ್ನ ಅವ್ರು ಹಾಳು ಮಾಡ್ಕೊಂಡ್ಬಿಟ್ರು ನಿನ್ನೆ. ಸೊ ರಾಶಿಕನ್ ಜಗಳನ ನಿಲ್ಸಿ ಹೋಗ್ಬೇಕಾದ್ರೆ ನೆಕ್ಸ್ಟ್ ಕಾವ್ಯ ಬಂದು ಸಮರ್ಥನೆ ಕೊಡ್ತಾಳೆ. ನೋಡಿ, ಹೆಣ್ಮಕ್ಳು ಯಾರು ಬಂದು ನನ್ನನ್ನ ಮಾತಾಡ್ಸೋ ಅವಶ್ಯಕತೆ ಇಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಾ. ಫಸ್ಟ್ ಆಫ್ ಆಲ್ ಯಾವ ಹೆಣ್ಮಗಳಿಗೂ ನಿಮ್ಮನ್ನ ಮಾತಾಡ್ಸಕ್ ಇಷ್ಟನೇ ಇಲ್ಲ ಅಂತಂದೇಳಿ ಅವಳು ಕ್ಲಾರಿಟಿ ಕೊಡೋದಕ್ಕೆ ಅಂತ ಹೋಗ್ತಾಳೆ. ಸೊ ಆಗ ಟ್ರಿಗರ್ ಆಗ್ಬಿಟ್ಟು ಅವಳ ಮೇಲೇನೆ ಹೋಗ್ತಾರೆ. ತಿರ್ಗಾ ಗಿಲ್ಲಿ ಗಿಲ್ಲಿ ಅಂತಂದೇಳಿ ಎಲ್ಲ ಜಗಳ ಮಾಡ್ಕೊಂಡು, ನಿಜ ಹೇಳ್ಬೇಕಂದ್ರೆ ಗಾಯ್ಸ್, ಧ್ರುವಂತ್ ಅವ್ರಿಗೆ ಕಾವ್ಯ ಮತ್ತೆ ಗಿಲ್ಲಿನ್ ಕಂಡ್ರೆ ಆಗಲ್ಲ. ಯಾಕೆ ಅಂತಂದ್ರೆ ಅವರು ಆನೆಸ್ಟ್ ಆಗಿ ಆಡ್ತಾ ಇದ್ದಾರೆ, ಬಿಗ್ ಬಾಸ್ ಮನೇಲಿ ಗೆಲ್ಲುವಂತ ಅರ್ಹತೆಗಳಿದೆ. ಸೊ ಹಾಗಾಗಿ ಅವ್ರನ್ನ ಕಂಡ್ರೆ ಇವ್ರಿಗೆ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಪರ್ಸನಲ್ ಆಗಿ ಏನೇನೋ ಒಂದಷ್ಟು ಅಲಿಗೇಷನ್ಸ್ ಮಾಡ್ತಾ ಇದ್ದಾರೆ. ಸೊ ಅದನ್ನ ಒಪ್ಕೊಳ್ಳೋದಕ್ಕೆ ಹೊರಗಡೆ ಇರ್ತಕ್ಕಂಥ ಜನಗಳೇ ರೆಡಿ ಇಲ್ಲ, ಇನ್ನು ಅವ್ರು ಒಪ್ಕೋತಾರ? ಇದಿಷ್ಟು ಆಗುತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಲಾಸ್ಟ್ ಅಲ್ಲಿ ಅಭಿ ಅವ್ರು ಬಂದು ಒಳ್ಳೆ ಟಕ್ಕರ್ ಕೊಡ್ತಾರೆ. ಏನಪ್ಪಾ ಅಂತಂದ್ರೆ, ಧ್ರುವಂತಣ್ಣ ನೀನು ಎಲ್ಲರೂ ಕೂಡ ಮಾತಾಡಿಸ್ಲಿ ಬಂದು ಅಂತ ಅನ್ಕೊಳ್ಳೋದಕ್ಕೆ ನೀನೇನ್ ದೊಡ್ಡ ದೊಡ್ಡ ಹೃತಿಕ್ ರೋಷನ್ ಆ ರೀತಿ ಏನಾದ್ರು ಫೀಲ್ ಮಾಡ್ಕೋತಾ ಇದೆಯಾ ಅಂತ. Next at the same time ನಮ್ಮ ಗಿಲ್ಲಿ ಅವ್ರು ಕೂಡ ಹೇಳ್ತಾರೆ, ನೀನೇ ದೊಡ್ಡ ಮನ್ಮಥ, ನೀನು ಹುಡ್ಕೊಂಬಂದ್ ಮಾತಾಡಿಸ್ಬಿಡ್ತಾರ ಅಂತೇಳಿ. ಸೊ ಈ ತರ ಎಲ್ಲ ಮಾಡಿ ಧ್ರುವಂತ್ ಅವ್ರನ್ನ ಶೇಪ್ ನಿಕಾಲ್ ಮಾಡಿ ಬಿಸಾಕಿದ್ದಾರೆ. ಸೊ ಇದಿಷ್ಟು ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ನಡೆದಿದೆ. ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ನಡೆದಿರ್ತಕ್ಕಂಥ ಹೈಲೈಟ್ ಅಂತ ಹೇಳ್ಬೋದು. ಇದಕ್ಕಿಂತ ಹೈಲೈಟ್ ಆಗಿ ಏನೇನು ನಡೆದಿಲ್ಲ, ಇದಿಷ್ಟು ನಡೆದಿದೆ ಸ್ನೇಹಿತರೆ. ಸೊ ಈ ಒಂದು ಎಪಿಸೋಡ್ ಆದ್ಮೇಲೆ ನೆಕ್ಸ್ಟ್ ಏನೇನೆಲ್ಲ ನಡೆಯುತ್ತೆ ನೋಡೋಣ. ಸೊ ಇದಿಷ್ಟು ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ನಡೆದಂತದ್ದು. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ ಜೊತೆ ಬಂದು ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ RVK Studios ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ. ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. Love you, love you all.